ಆರೋಗ್ಯವೇ ಭಾಗ್ಯ. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನರಕ ಚತುರ್ದಶಿ ಬಹಳ ಉತ್ತಮವಾದ ಸಮಯ. ಜೀವನದ ನರಕವನ್ನು ನಾಶ ಮಾಡಲು, ಅಂದರೆ ಕಾಯಿಲೆ, ಕಷ್ಟ, ದುಃಖ ಇವುಗಳನ್ನು ಹೊಡೆದೋಡಿಸಲು ನರಕ ಚತುರ್ದಶಿ ಬಹಳ ಅತ್ಯುತ್ತಮವಾದ ದಿನ. ನಿಮ್ಮ ಉತ್ತಮವಾದ ಆರೋಗ್ಯದ ದಾರಿಯಲ್ಲಿ ಅಡ್ಡವಾಗಿರುವ ಈ 7 ಮಹತ್ವದ ವಾಸ್ತು ದೋಷಗಳನ್ನು ಈಗಲೇ ಹೊರಹಾಕಬೇಕು. ಇಲ್ಲದಿದ್ದರೆ ಲಕ್ಷ್ಮಿ ಮತ್ತು ಆರೋಗ್ಯ ಎರಡೂ ನಿಮ್ಮ ಮನೆಗೆ ಬರಲು ಹಿಂದೇಟು ಹಾಕುತ್ತವೆ. ಒಡೆದ ಅಥವಾ ಮುರಿದ ಕನ್ನಡಿಗಳು ಮನೆಯ ಸಕಾರಾತ್ಮಕ ಶಕ್ತಿಯನ್ನು ಒಡೆದು ಆರೋಗ್ಯ ಹಾಗೂ ಸಂಬಂಧಗಳಲ್ಲಿ ಬಿರುಕುಗಳನ್ನು ಮೂಡಿಸುತ್ತವೆ. ನಿಂತಿರುವ ಅಥವಾ ಕೆಟ್ಟಿರುವ ಗಡಿಯಾರಗಳು ಮನೆಯ ಪ್ರಗತಿಯನ್ನು ಮತ್ತು ಮನೆಯ ಸದಸ್ಯರ ಆರೋಗ್ಯವನ್ನು ಏರುಪೇರು ಮಾಡಿ ಆರೋಗ್ಯದ ಸುಧಾರಣೆಯನ್ನು ತಡೆಯುತ್ತದೆ. ಒಣಗಿದ ಅಥವಾ ಬಾಡಿದ ಹೂವುಗಳು, ಸಸ್ಯಗಳು ಸತ್ತ ಶಕ್ತಿಯನ್ನು ಅಂದರೆ ಡೆಡ್ ಎನರ್ಜಿ ಇದನ್ನು ಆಕರ್ಷಿಸುತ್ತವೆ. ವಿಶೇಷವಾಗಿ ಮನೆಯ ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಇರುವ ಬಾಡಿದ ಸಸ್ಯ ಹಾಗೂ ಹೂವುಗಳು ಕಾಯಿಲೆಗಳನ್ನು ಹೆಚ್ಚಿಸುತ್ತವೆ. ಒಡೆದ ದೇವರ ವಿಗ್ರಹಗಳು, ಹರಿದ ಫೋಟೋಗಳು ಮನೆಯ ಆಧ್ಯಾತ್ಮಿಕ ಶಕ್ತಿಯನ್ನು ದುರ್ಬಲಗೊಳಿಸುತ್ತವೆ, ಆಸ್ಪತ್ರೆಯ ಖರ್ಚನ್ನು ಹೆಚ್ಚಿಸುತ್ತವೆ. ಗೌರವದಿಂದ ಇವುಗಳನ್ನು ವಿಸರ್ಜಿಸಿ. ಹಳೆಯ ಮತ್ತು ಹರಿದ ಚಪ್ಪಲಿಗಳು ಅಥವಾ ಬಟ್ಟೆಗಳು ಶನಿಯ ನಕಾರಾತ್ಮಕ ಪ್ರಭಾವವನ್ನು ಹೆಚ್ಚಿಸುವುದರಿಂದ ಇದು ದೀರ್ಘಕಾಲದ ಕಾಯಿಲೆಗಳಿಗೆ ಕಾರಣವಾಗಬಹುದು. ತುಕ್ಕು ಹಿಡಿದ ಕಬ್ಬಿಣದ ವಸ್ತುಗಳು ಆರ್ಥಿಕ ಮತ್ತು ದೈಹಿಕ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯಲ್ಲಿ ವಿಷವನ್ನು ತುಂಬುತ್ತವೆ, ನಕಾರಾತ್ಮಕ ಆಯಸ್ಕಾಂತೀಯ ಶಕ್ತಿಯನ್ನು ಸೃಷ್ಟಿಸುತ್ತವೆ. ಉಪಯೋಗಕ್ಕೆ ಬಾರದ ಎಲೆಕ್ಟ್ರಾನಿಕ್ ವಸ್ತುಗಳು ಅಂದರೆ ಮುರಿದ ಫೋನ್ಗಳು, ಲ್ಯಾಪ್ಟಾಪ್ಗಳು ಇವು ಮನೆಯ ಉತ್ತರ ದಿಕ್ಕಿನ ಶಕ್ತಿಯನ್ನು ಹಾಳು ಮಾಡುತ್ತವೆ, ಅಂದರೆ ಆರೋಗ್ಯವನ್ನು ಹಾಳು ಮಾಡಿ ನರಕವನ್ನು ಸೃಷ್ಟಿಸುತ್ತವೆ. ಈ ನರಕ ಚತುರ್ದಶಿಯ ಶುಭ ದಿನದಂದು ಈ 7 ವಸ್ತುಗಳನ್ನು ನಿಮ್ಮ ಮನೆಯಿಂದ ಮೊದಲು ಹೊರಹಾಕಿ. ವಿಶೇಷವಾಗಿ ಸೂರ್ಯೋದಯಕ್ಕೆ ಮುಂಚೆ ಅಭ್ಯಂಗ ಸ್ನಾನದ ನಂತರ ಶುದ್ಧೀಕರಣದ ಕೆಲಸವನ್ನು ಪ್ರಾರಂಭಿಸಿ. ಈ ನರಕ ಚತುರ್ದಶಿಯಂದು ನಮ್ಮ ಪೂರ್ವಜರು ಅಭ್ಯಂಗ ಸ್ನಾನವನ್ನು ಅಂದರೆ ಎಣ್ಣೆ ಹಚ್ಚಿ ತಲೆಗೆ ಸ್ನಾನವನ್ನು ಮಾಡುತ್ತಾ ಇದ್ರು. ಏಕೆಂದರೆ ಇದು ಕೇವಲ ಒಂದು ಆಚರಣೆಯಲ್ಲ, ಇದು ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊಡೆದೋಡಿಸುತ್ತದೆ. ಇದು ದೇಹದ ಮತ್ತು ಮನಸ್ಸಿನ ಆರೋಗ್ಯಕ್ಕೆ ಉತ್ತಮವಾದ ಆಯುರ್ವೇದದ ರಹಸ್ಯವಾಗಿದೆ. ಅಭ್ಯಂಗ ಸ್ನಾನವು ಕಾಯಿಲೆಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಾಸ್ತು ಪ್ರಕಾರ ಹೊರಹಾಕಿದ ಈ ಕಸವನ್ನು ಇಡಲು ಮನೆಯ ವಾಯುವ್ಯ ಮೂಲೆ ಬಹಳ ಸೂಕ್ತವಾದ ಸ್ಥಳ. ಅಲ್ಲಿ ಸಂಗ್ರಹಿಸಿಟ್ಟ ಕಸವನ್ನು ಆದಷ್ಟು ಬೇಗ ವಿಲೇವಾರಿ ಮಾಡಿ. ಒಮ್ಮೆ ಈ ಶುದ್ಧೀಕರಣ ಮುಗಿದರೆ ನಿಮ್ಮ ದೇಹ ಮತ್ತು ಮನಸ್ಸು ಲಕ್ಷ್ಮಿಯನ್ನು ಬರಮಾಡಿಕೊಳ್ಳಲು ಸಿದ್ಧವಾಗುತ್ತದೆ. ಈಗ ನಿಮ್ಮ ಮನೆ ಶುದ್ಧವಾಗಿದೆ, ಅಮಾವಾಸ್ಯೆಯಂದು ಲಕ್ಷ್ಮಿಯನ್ನು ಬರಮಾಡಿಕೊಳ್ಳಲು. ಮತ್ತೊಂದು ದೀಪಾವಳಿ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಶುಭವಾಗಲಿ. ನರಕ ಚತುರ್ದಶಿಯ ಶುಭಾಶಯಗಳು.